ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇದು ಶುಕ್ರವಾರದ ವ್ಲಾಗ್ ಆಗಿದೆ. ಅವತ್ತಿನ ದಿನ ಬೆಳಗ್ಗೆ ಬೇಗನೆ ಎದ್ದು ಮನೆ ಮುಂದೆ ಎಲ್ಲ ಕಸ ಗುಡಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿದ ಮೇಲೆ ನಮ್ಮ ತೋಟದಲ್ಲಿ ಇಷ್ಟೊಂದು ಹೂ ಬಿಟ್ಟಿತ್ತು. ಇನ್ನು ಬೆಳಗ್ಗೆ ಪೂಜೆಗೆ ಬೇಕು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಬಿಡಿಸ್ಕೊಂಡು ಬಂದು ದಾಸವಾಳ ಹೂವೆಲ್ಲ ನೀರಿನಲ್ಲಿ ಹಾಕಿ ಇಟ್ಟಿದ್ದೆ. ಸೊ ಇದನ್ನೆಲ್ಲ ಇನ್ನು ಪೂಜೆಗೆ ಬಳಸ್ಬೋದು ಅಂತ ಅಂದ್ಬಿಟ್ಟು ನಾನು ದೇವ್ರ ಫೋಟೋಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆದ ನಂತರ ದೇವ್ರ ಫೋಟೋಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಹೂವನ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಗುರುವಾರನೇ ನಾನೆಲ್ಲ ಆಲ್ಮೋಸ್ಟ್ ಡೀಪ್ ಕ್ಲೀನ್ ಮಾಡ್ಕೊಂಡಿರ್ತೀನಿ ಅಲ್ವಾ. ಇನ್ನು ಶುಕ್ರವಾರ ಏನು ಮಾಡೋ ಅಂತಹ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಹಾಗೆ ಕಳಶ ಏನು ಕದಲಿಸೋದಿಲ್ಲ, ಅದರಲ್ಲಿರುವಂತಹ ಹೂವನ್ನ ತೆಗೆದು ಬೇರೆ ಹೂವನ್ನ ಇಟ್ಟು ನಾನು ಪೂಜೆ ಮಾಡ್ಕೊಳ್ಳುವಂಥದ್ದು ಇರುತ್ತೆ. ಶುಕ್ರವಾರದ ದಿನ ಆದಷ್ಟು ಕೆಂಪು ಹೂವನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಏಕೆ ಅಂತ ಅಂದರೆ ಕೆಂಪು ಹೂವು ಮಹಾಲಕ್ಷ್ಮಿಗೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಕೆಂಪು ಹೂವು ನಮಗೆ ಸಿಗೋದಿಲ್ಲ ಅಂತ ಅಂದರೆ ನಾವು ಆಲ್ಮೋಸ್ಟ್ ಸಾಮಂತಿಗೆ ಹೂವನ್ನ ತೊಗೊಂಡು ಮುಡಿಸ್ತೀವಿ ಅಲ್ವಾ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಹೂವನ್ನಾದರೂ ಕೆಂಪು ಹೂವು ಏನಾದರೂ ಸಿಕ್ತು ಅಂತ ಅಂದರೆ ಅದನ್ನು ಕಳಶಕ್ಕೆ ಇಡೋದನ್ನು ಮಾತ್ರ ಮರಿಬೇಡಿ. ಶುಕ್ರವಾರದ ದಿನ ಕಳಶನ ತೆಗಿಬಾರ್ದು, ಕಳಶನ ಕದ್ದಿಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ತುಂಬಾ ಕೇರ್ಫುಲ್ಲಾಗಿ ಕಳಶದಲ್ಲಿ ಹಾಕಿರುವಂಥ ಹೂವನ್ನ ಮಾತ್ರ ತಕ್ಕೊಳ್ತೀನಿ, ಅದು ಎಲ್ಲೂ ಸಹ ಅಲ್ಗಾಡಬಾರ್ದು. ಸೊ ಹಾಗಾಗಿ ಕೇರ್ಫುಲ್ಲಾಗಿ ತಕ್ಕೊಂಡು ಹಾಗೆಯೇ ಕೇರ್ಫುಲ್ಲಾಗಿ ಹೊಸ ಹೂವನ್ನ ಮುಡಿಸೋವಂಥದ್ದು ಮಾಡ್ತೀನಿ. ಸೊ ನಾವು ಯಾವಾಗಲೂ ಅಷ್ಟೇ ಪ್ರತಿದಿನದ ಪೂಜೆ ಮಾಡ್ತಾಯಿದ್ದೀವಿ ಅಂತ ಅಂದರೆ ನಿನ್ನೆ ಹಾಕಿರುವಂತಹ ಹೂವನ್ನೇ ಇಟ್ಬಿಟ್ಟು ಇವತ್ತು ಸಹ ಪೂಜೆ ಮಾಡ್ಕೊಂಬಿಡ್ಬೇಕು ಅಂತ ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನೀವು ಹೊಸ ಹೂವನ್ನ ತಂದು ಹಾಕೋಕ್ಕಾಗಿಲ್ಲ ಅಂತ ಅಂದ್ರೂ ನಿನ್ನೆ ಹಾಕಿರುವಂತಹ ಹೂವು ಇವತ್ತಿಗೆ ಬಾಡಿರುತ್ತೆ ಅಲ್ವಾ. ಸೊ ಅದನ್ನು ತೆಗೆದ್ಬಿಟ್ಟು ಹಾಗೆ ದೀಪ ಅಂಟಿಸಿದ್ರೂ ಪರವಾಗಿಲ್ಲ, ಹೂವು ಇಡಲೇಬೇಕು ಅಂತಲೂ ಏನಿಲ್ಲ. ಅಂದರೆ ತಂದು ಇಡಬೇಕು, ಬಟ್ ಇಡೋಕ್ಕಾಗಲಿಲ್ಲ, ಆವತ್ತು ಹೂವು ಸಿಗಲಿಲ್ಲ ಅಂತ ಅನ್ನೋದಾದರೆ ನೀವು ಬಾಡಿರುವಂತಹ ಹೂವಿನಲ್ಲೇ ಪೂಜೆ ಮಾಡೋದಕ್ಕೆ ಹೋಗಬೇಡಿ, ಅದನ್ನು ತೆಗೆದ್ಬಿಟ್ಟು ಪೂಜೆ ಮಾಡಿ. ನಾವು ಪ್ರತಿದಿನ ಹೂವನ್ನೇ ಹಾಕಿ ಪೂಜೆ ಮಾಡ್ತೀವಿ ಅಂತ ಅಂದರೆ ಅದು ಸಹ ತುಂಬಾ ಒಳ್ಳೆಯದು. ಹಾರದ ಥರನೇ ಹಾಕಿ ಪೂಜೆ ಮಾಡಬೇಕು ಅಂತ ಕೂಡ ಏನೂ ಇರೋದಿಲ್ಲ. ಒಂದೊಂದು ಹೂ ಇಟ್ಟರು ಶ್ರದ್ಧಾ ಭಕ್ತಿಯಿಂದ ನಾವು ದೇವರಿಗೆ ಪೂಜೆನ ಸಲ್ಲಿಸಿದ್ರೆ ಅದು ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂಜೆನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಇನ್ನು ಪೂಜೆನೆಲ್ಲ ಮುಗಿಸ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ತಿಂದುಬಿಟ್ಟು ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಅಲ್ಲೇ ಬರಬೇಕಾದ್ರೆ ಆನ್ the way ಕಬ್ಬಿನ ಜ್ಯೂಸನ್ನ ಮಾರ್ತಾಯಿದ್ರು. ಸೊ ಮಕ್ಕಳು ನೋಡಿಬಿಟ್ಟು ನಮಗೆ ಬೇಕು ಅದು ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಇಲ್ಲ ಅಂತ ಅನ್ನೋದು ಹೇಗೆ ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಜ್ಯೂಸನ್ನ ಕೊಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದೆ. ಬರ್ತಾ ಇರಬೇಕಾದ್ರೆ ಹಾಗೆಯೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಇವಾಗ ಮನೆಯಲ್ಲಿ ಬಂದು ಫ್ರಿಡ್ಜಲ್ಲೆಲ್ಲ ಖಾಲಿಯಾಗಿತ್ತು ಆಲ್ಮೋಸ್ಟು. ಸೊ ಆ ಬಾಕ್ಸಸ್ನೆಲ್ಲ ತೊಳೆದು ಅದನ್ನೆಲ್ಲ ಡ್ರೈ ಆದಮೇಲೆ ನೆಕ್ಸ್ಟು ನಾನು ಅದನ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇರುವಂಥದ್ದು. ಒಂದು ವಾರಕ್ಕೆ ಆಗುವಷ್ಟು ಎಷ್ಟು ತರಕಾರಿ ಬೇಕೋ ಅಷ್ಟನ್ನು ಮಾತ್ರ ತೊಗೊಂಬಂದು ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಜಾಸ್ತಿ ನನಗೆ ಫ್ರಿಡ್ಜ್ನಲ್ಲೆಲ್ಲ ಸ್ಟೋರ್ ಮಾಡಿಬಿಟ್ಟು ಅದನ್ನು ತಿನ್ನೋದು ಅಂತ ಅಂದರೆ ಅಷ್ಟು ಇಷ್ಟನೇ ಆಗೋದಿಲ್ಲ. ನನಗೇನಿದ್ರು ಅಲ್ಲೇ ಫ್ರೆಶ್ಶಾಗಿ ತೊಗೊಂಬಂದು ಮಾಡ್ಕೊಂಡು ತಿಂದ್ರೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಬಟ್ ನಮಗೆ ಇದನ್ನೆಲ್ಲ ಬೆಳೆಯೋದಕ್ಕೆ ಸಾಧ್ಯನಾ ಇಲ್ಲ ಅಲ್ವಾ? ನಾನು ತೊಗೊಂಡು ಬರಲೇಬೇಕು, ಹಾಗೆ ಸ್ಟೋರ್ ಮಾಡಲೇಬೇಕು, ಸೊ ಮಾಡ್ಕೊಂಡು ತಿನ್ನಲೇಬೇಕು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿನೇ ತೊಗೊಂಬರ್ತೀವಿ. ನಮ್ಮ ತೋಟದಲ್ಲೂ ಸಹ ತೊಂಡೆಕಾಯಿ ಇರ್ಬೋದು ಅಥವಾ ಬದನೆಕಾಯಿ ಇರ್ಬೋದು, ಅದೆಲ್ಲ ಸಿಗ್ತಾ ಇರುತ್ತೆ ಫ್ರೆಶ್ಶಾಗಿ. ಸೊ ನಾನು ಅಲ್ಲೇ ಹಾರ್ವೆಸ್ಟ್ ಮಾಡ್ಕೊಂಡು ಬರೋದ್ರಿಂದ ಅದನ್ನೆಲ್ಲ ನಾನು ಅಂಗಡಿಯಿಂದ ತರೋದಕ್ಕೆ ಹೋಗೋದಿಲ್ಲ. ಇನ್ನು ಟೊಮೆಟೊ ಸಹ ತೊಗೊಂಬಂದಿದ್ದೆ, ಅದನ್ನು ಸಹ ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತಾ ಇರುವಂಥದ್ದು. ಟೊಮೆಟೊನ ನಾನು ಆದಷ್ಟು ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಅವಾಯ್ಡ್ ಮಾಡ್ತೀನಿ, ಏಕೆಂತಂದರೆ ನನಗೆ ಇಷ್ಟನೇ ಆಗೋದಿಲ್ಲ ಫ್ರಿಡ್ಜ್ನಲ್ಲಿ ಇಟ್ಟು ನಾನು ಅಡುಗೆಗೆ ಯೂಸ್ ಮಾಡೋದ್ರಿಂದ. ಟೊಮೆಟೊನ ಆದಷ್ಟು ಫ್ರಿಡ್ಜ್ನಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನನಗೆ ಆಚೆಗಡೆ ಇಟ್ಟೆ ಅಭ್ಯಾಸ. ಸೊ ಆಚೆನೇ ಇಟ್ಟು ಅಲ್ಲೇ ಯೂಸ್ ಮಾಡುವಂಥದ್ದು ಇರುತ್ತೆ. ಟೊಮೆಟೊ ರೇಟ್ ಇವಾಗ ಕಮ್ಮಿ ಇರೋದ್ರಿಂದ ಜಸ್ಟ್ 10 ರುಪೀಸ್ ಕೊಟ್ಟೆ ನಾನು ಅಷ್ಟು ಟೊಮೆಟೊಗೆ. ಸೊ ಈಗ ಅದನ್ನು ಸಹ ಎತ್ತಿಟ್ಕೊಂಡು ಇನ್ನು ಸೌತೆಕಾಯಿನೂ ಸಹ ತೊಗೊಂಬಂದಿದ್ದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ನೀವು ಎಷ್ಟೇ ಸೌತೆಕಾಯಿನ ಕನ್ಸ್ಯೂಮ್ ಮಾಡಿದ್ರೂ ಕಮ್ಮಿ ಅಂತಲೇ ಹೇಳ್ಬೋದು, ಹೆಲ್ತ್ಗೂ ಸಹ ಒಳ್ಳೆಯದು. ಇನ್ನು ಸೌತೆಕಾಯಿನ ಕಟ್ ಮಾಡ್ತಾ ಇದ್ದೆ, ಮಕ್ಕಳು ಬಿಸಿಲಿಂದ ಬಂದಿದ್ರಲ್ವ ಅವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಸೌತೆಕಾಯಿನೆಲ್ಲ ಆ ಕಡೆ ಈ ಕಡೆ ಸ್ವಲ್ಪ ಕಟ್ ಮಾಡಿ ಸಿಪ್ಪೆನ ಹೊರ್ಕೊಳ್ತಾ ಇರುವಂಥದ್ದು. ಈ ರೀತಿ ಸಿಪ್ಪೆನೆಲ್ಲ ನೀವು ಈರುಳ್ಳಿ ಸಿಪ್ಪೆ ಇರ್ಬೋದು, ಸೌತೆಕಾಯಿ ಸಿಪ್ಪೆ, ಕ್ಯಾರೆಟ್ ಸಿಪ್ಪೆ, ಯಾವುದ್ರದ್ದೇ ನೀವು ಒಂದು ಪೀಲ್ ಔಟ್ ಮಾಡುವಂತಹ ಒಂದು ತರಕಾರಿಗಳದ್ದು ಏನೇ ಇರುತ್ತೆ ನೋಡಿ, ಅದರದ್ದೆಲ್ಲ ಈ ರೀತಿ ಒಂದು ಪ್ಲೇಟ್ಗೆ ಹಾಕೊಳ್ಳೋದ್ರಿಂದ ನಮಗೆ ಎಕ್ಸ್ಟ್ರಾ ಒಂದು ಕೆಲಸ ತಪ್ಪುತ್ತೆ ಅಂತಲೇ ಹೇಳ್ಬೋದು. ನಾವು ಇವಾಗ ನೆಲದ ಮೇಲೇ ಡೈರೆಕ್ಟಾಗಿ ಆ ರೀತಿ ಸಜ್ಜ ಕಲ್ ಮೇಲೇ ಹಾಕ್ಬಿಟ್ರೆ ಮತ್ತೆ ಅದನ್ನು ಕೈಯಿಂದ ತೆಗಿಬೇಕು, ಡಸ್ಟ್ಬಿನ್ಗೆ ಹಾಕಬೇಕು, ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸ್ಬೇಕು, ಎರಡು ಕೆಲಸ ಆಯ್ತಲ್ವಾ. ಈ ರೀತಿ ಪ್ಲೇಟ್ಗೆ ಹಾಕೋಬಿಟ್ರೆ ಡೈರೆಕ್ಟಾಗಿ ಈ ಪ್ಲೇಟ್ನ ತೆಗೆದು ಡಸ್ಟ್ಬಿನ್ ಒಳಗಡೆ ಒಂದು ಸತಿ ಹಾಕ್ಬಿಟ್ರೆ ಮುಗೀತು, ಮತ್ತೆ ಅಲ್ಲಿ ಬಟ್ಟೆ ತೊಗೊಂಡು ಒರೆಸೋವಂತಹ ಕೆಲಸ ಕೂಡ ಇರೋದಿಲ್ಲ. ಸೊ ಇದು ಗೃಹಿಣಿಯರಿಗೆ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು, ಈ ರೀತಿ ಪ್ಲೇಟ್ಗೆ ಹಾಕೊಳ್ಳೋದ್ರಿಂದ ಒಂದು ಕೆಲಸ ಮಾಡೋದು ತಪ್ಪುತ್ತೆ ಅಂತ. ಈಗ ನೋಡಿ ಸೌತೆಕಾಯಿನೂ ಸಹ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ನನಗೆ ಸಿಪ್ಪೆ ತೆಗೆದು ಕಟ್ ಮಾಡಿದ್ರೇ ಇಷ್ಟ ಆಗೋದು, ಹಾಗೆಯೇ ಡೈರೆಕ್ಟಾಗೂ ಸಹ ಕೆಲವರು ತಿಂತಾರೆ. ಬಟ್ಟು ನನ್ನ ಮಕ್ಕಳು ಅಷ್ಟೇ ಈ ರೀತಿ ಸಿಪ್ಪೆ ತೆಗೆದ್ರೇ ತಿನ್ನೋದು, ಇಲ್ಲ ಅಂತ ಅಂದರೆ ಅವರು ತಿನ್ನೋದಕ್ಕೆ ಹೋಗೋದಿಲ್ಲ ಸೌತೆಕಾಯಿನ. ಸೊ ಅದ್ರ ಮೇಲೆ ಸ್ವಲ್ಪ ಸಾಲ್ಟ್ ಆ್ಯಂಡ್ ಪೆಪ್ಪರ್ನ ಸ್ಪ್ರಿಂಕಲ್ ಮಾಡಿಬಿಟ್ಟು ಮಕ್ಕಳಿಗೆ ಟೇಸ್ಟಿಯಾಗಿರಲಿ, ತಿನ್ನಲಿ, ಖಾಲಿ ಮಾಡಲಿ ಅಂತ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡಿ ಕೊಟ್ಟೆ. ಅವರು ಸಹ ಇಷ್ಟಪಟ್ಟು ತಿಂದರು.
ಇನ್ನು ರಾತ್ರಿ ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಒಂದು ಐಡಿಯಾ ಬಂತು, gobi fried rice ಮಾಡೋಣ ಅಂತ ಅಂದ್ಬಿಟ್ಟು. ಮನೆಯಲ್ಲಿ ಅರ್ಧ ಕಾಲಿಫ್ಲವರ್ ಇತ್ತು, ಇನ್ನರ್ಧ ನಾನು ಆಲ್ರೆಡಿ ಒಂದು ರೆಸಿಪಿನ ಶೇರ್ ಮಾಡಿದ್ದೀನಿ, ಗೋಬಿ ಮಂಚೂರಿಯನ್ ರೆಸಿಪಿ. ನೀವಿನ್ನೂ ಯಾರೆಲ್ಲ ನೋಡಿಲ್ಲ ಅಂತ ಅಂದರೆ ಒಂದು ಸತಿ ಹೋಗಿ ನೋಡಿ, ನನ್ನ ಚಾನಲ್ನಲ್ಲಿ ಇರುತ್ತೆ. ಇಲ್ಲ ಅಂತಂದರೆ ಎಂಡ್ ಸ್ಕ್ರೀನಲ್ಲೂ ಸಹ ನಾನು ಕೊಡ್ತೀನಿ, ಈ ವಿಡಿಯೋ ಆದಮೇಲೆ ಬರುತ್ತೆ, ಅಲ್ಲೂ ಸಹ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಹ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಆ್ಯಂಡ್ ಟೈಮ್ ಇತ್ತು ಅಂತ ಅಂದರೆ ಒಂದು ಸತಿ ಚೆಕ್ ಮಾಡಿ ನೋಡಿ. ಇವಾಗ gobi fried rice ಮಾಡೋದಕ್ಕೆ ಇಲ್ಲಿ ನಾನು ಹೂಕೋಸನ್ನ ಈ ರೀತಿ ಕಟ್ ಮಾಡಿಬಿಟ್ಟು ಬಿಸಿ ನೀರಿಗೆ ಹಾಕೊಳ್ತಾ ಇರುವಂಥದ್ದು. ಮೊದಲೇ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಹೂಕೋಸನ್ನ. ಈಗ ಜಸ್ಟ್ ಬಿಸಿನೀರಿಗೆ ಇದನ್ನ ಡಿಪ್ ಮಾಡಿ ಒಂದು 10 ನಿಮಿಷ ಬಿಟ್ಟು ತೆಗೆಯುವಂಥದ್ದು ಇರುತ್ತೆ. ನಿಮಗೇನಾದರೂ ಈ ಸೈಜ್ ದೊಡ್ಡದಾಯಿತು ಅಂತ ಅಂದರೆ ಚಿಕ್ಕದಾಗಿಯೂ ಸಹ ಕಟ್ ಮಾಡ್ಕೊಳ್ಬೋದು. ನಾನು ಒಂದು 3 ಜನಕ್ಕೆ ಮಾಡ್ತಾ ಇರೋದ್ರಿಂದ ಈ ರೀತಿ ಸ್ವಲ್ಪ ಇದ್ದಿದ್ದರಿಂದ ಹೀಗೇನೆ ಮಾಡ್ಕೊಳ್ತಾ ಇದ್ದೀನಿ. ಒಂದು 15 ಮಿನಿಟ್ಸ್ ಇದೇ ರೀತಿ ಬಿಸಿನೀರಲ್ಲಿ ಇರಲಿ. ಆಮೇಲೆ ಇದನ್ನು ನಾನು ನೀರನ್ನೆಲ್ಲ ತೆಗೆದ್ಬಿಟ್ಟು ಯೂಸ್ ಮಾಡ್ಕೊಳ್ತೀನಿ ಅಡುಗೆಗೆ. ಸೊ ಈಗ ಅಕ್ಕಿನೂ ಸಹ ತೊಳೆದು ನೆನೆಸಿಟ್ಕೊಂಡಿದ್ದೆ ಒಂದು 10 ನಿಮಿಷಗಳ ಕಾಲ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಸಹ ವಿಸಿಲ್ ಬರ್ಸ್ಕೊಂಡು ಅನ್ನನ ರೆಡಿ ಮಾಡಿ ಇಟ್ಕೊಂಡೆ. ಈಗ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಸ್ಪೂನಷ್ಟು ಮೈದಾ ಹಿಟ್ಟು, 1 ಸ್ಪೂನಷ್ಟು ಕಾರ್ನ್ಫ್ಲೋರ್, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಅಂದರೆ 1 ಸ್ಪೂನಷ್ಟು ಗರಂ ಮಸಾಲ. ಬೇಕಿದ್ರೆ ಧನಿಯಾ ಪುಡಿ ಸಹ ಹಾಕೋಬೋದು. ಆಮೇಲೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಸಹ ಕಲರ್ಗೆ ಹಾಕೋಬೋದು. ನಾನು ಅವೆರಡನ್ನೂ ಸ್ಕಿಪ್ ಮಾಡಿದ್ದೀನಿ. ಸೊ ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಾಮೂಲಿ ಬಜ್ಜಿ ಹಿಟ್ಟಿನ ಅದಕ್ಕೆ ನೀವು ಕಲಿಸ್ಕೊಬೇಕಾಗುತ್ತೆ, ಸ್ವಲ್ಪ ಗಟ್ಟಿಯಾಗಿ ಈ ರೀತಿಯಾಗಿ. ಹಾಗೆಯೇ 1 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸಹ ಹಾಕೊಳ್ಳಿ. ಆವಾಗ ನೀಟಾಗಿ ಹೂಕೋಸ್ ಮೇಲೆ ಒಂದು ಕೋಟಿಂಗ್, ಒಂದು ಲೇಯರ್ ಥರ ಕೂತ್ಕೊಳ್ಳುತ್ತೆ. ಆವಾಗ ನಮಗೆ ಚೆನ್ನಾಗಿರುತ್ತೆ ಗೋಬಿ ಎಲ್ಲ ತಿನ್ನಬೇಕಾದ್ರೆ. ಸೊ ಇವಾಗ ನೋಡಿ, ಆ ಗೋಬಿನ ನೀರನ್ನೆಲ್ಲ ತೆಗೆದುಬಿಟ್ಟು ಹಾಕೊಳ್ತಾ ಇರುವಂಥದ್ದು. ಹೂಕೋಸನ್ನ ಹಾಕ್ಕೊಂಡು ಒಂದ್ಸತಿ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಮೇಲೆಲ್ಲ ಅಪ್ಲೈ ಆಗಬೇಕು ಒಂದು ಕೋಟಿಂಗ್ ರೀತಿ. ಆಮೇಲೆ ಇದನ್ನು ಇಮಿಡಿಯೇಟ್ಲಿ ಎಣ್ಣೆಯಲ್ಲಿ ಕರ್ಕೊಬೋದು, ಇಲ್ಲ ಅಂತ ಅಂದರೆ ಒಂದು 10 ನಿಮಿಷ ಬಿಟ್ಟು ಸಹ ನೀವು ಎಣ್ಣೆಯಲ್ಲಿ ಕರೆದು ಡೀಪ್ ಫ್ರೈ ಮಾಡ್ಕೋಬೋದು. ಸೊ ಇವಾಗ ನೋಡಿ, ಬಾಂಡಿನಲ್ಲಿ ಎಣ್ಣೆನೂ ಸಹ ಹಾಕಿಟ್ಕೊಂಡಿದ್ದೆ, ಎಣ್ಣೆ ಸಹ ಕಾದಿದೆ. ಇವಾಗ ಒಂದೊಂದಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ಇದನ್ನು ಹಾಗೆ ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಂತೂ ಈ ರೀತಿ ಮಾಡಬೇಕಾದ್ರೇ ಖಾಲಿ ಮಾಡಿಬಿಡ್ತಾರೆ ಅರ್ಧಂಬರ್ಧ. ಸೊ ನೋಡಿ, ಇವಾಗ ಅದು ರೆಡಿ ಆಯಿತು. ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಬ್ಬಿಣದ ಬಾಣಲಿನ ಯೂಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸಿಗೆಲ್ಲ ಕಬ್ಬಿಣದ ಬಾಣಲಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅಂದರೆ ಬಿಸಿ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಅಷ್ಟೇನೆ, ಯಾವುದ್ರಲ್ಲಾದರೂ ಮಾಡ್ಕೋಬಹುದು. ಈಗ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಹಾಕಿದ್ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಅದನ್ನು ಹಾಕೊಳ್ತಾ ಇದ್ದೀನಿ. ಇವೆರಡು ಬೇಡ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಮಾಡಿ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಅದ್ರ ಕಲರ್ ಚೇಂಜ್ ಆಗಬೇಕು, ಗಮನಿಸ್ಬೋದು. ಆ ರೀತಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ನಾನಿಲ್ಲಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಸಹ ಅರ್ಧಂಬರ್ಧ ಫ್ರೈ ಆಗಿದೆ ಅನ್ನೋವಾಗ ಕ್ಯಾಪ್ಸಿಕಮ್ನ ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿರುವಂಥದ್ದು. ಇದು ಕ್ಯಾಪ್ಸಿಕಮ್ಮು ಈರುಳ್ಳಿ ಎಲ್ಲ ಫುಲ್ ಬೇಯಬೇಕು ಅಂತ ಏನಿಲ್ಲ, ಅರ್ಧಂಬರ್ಧ ಕ್ರಂಚಿನೆಸ್ ಆಗಿ ಬೆಂದರೆ ಸಾಕು. ಸೊ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು.
ಫ್ರೈಡ್ ರೈಸಲ್ಲಿ ಯಾವಾಗಲೂ ಅಷ್ಟೇ ವೆಜಿಟೇಬಲ್ಸ್ ಏನು ಹಾಕ್ಕೊಂಡಿರ್ತೀವಿ ಅದೆಲ್ಲ ಕ್ರಂಚಿನೆಸ್ ಆಗಿ ನಮಗೆ ಬಾಯಿಗೆ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಫುಲ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ ಇದು ರೆಡಿ ಆಯಿತು. ಈಗ ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕೋಬೋದು. ಏಕೆ ಅಂತಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ಹಾಗೆ ಸಾಸಸ್ನು ಸಹ ಹಾಕೋದ್ರಿಂದ ನೋಡಿಕೊಂಡು ಸೇರಿಸ್ಕೊಬೇಕಾಗುತ್ತೆ. ನೆಕ್ಸ್ಟು 1 ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್ನ ಹಾಕೊತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸು, ಹಾಗೆಯೇ 1 ಸ್ಪೂನಷ್ಟು ಸೋಯಾ ಸಾಸು, 3 ಥರದ ಸಾಸ್ಗಳನ್ನ ಬಳಸ್ಕೊಂಡಿದ್ದೀನಿ. ಟೊಮೆಟೊ ಕೆಚಪ್ ಇತ್ತು ಅಂತಂದರೆ ಅದನ್ನು ಸಹ 1 ಸ್ಪೂನಷ್ಟು ಹಾಕೋಬೋದು. ಸೊ ನಾನು ಇವಾಗ ಸದ್ಯದಲ್ಲಿ ಅಟ್ ಪ್ರೆಸೆಂಟ್ ಇಲ್ಲದೇ ಇರೋದ್ರಿಂದ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಸಾಸಸ್ ಎಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಈ ರೀತಿಯಾಗಿ. ಇವಾಗ ಆಲ್ಮೋಸ್ಟ್ ಇದು ರೆಡಿನೇ ಆಗೋಯಿತು. ಈಗ ಎಣ್ಣೆಯಲ್ಲಿ ಕರೆದು ಪಕ್ಕಕ್ಕೆ ಇಟ್ಕೊಂಡಿದ್ದಂತಹ ಹೂಕೋಸಿನ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಉರಿನ ಸ್ವಲ್ಪ ಹೈಯಲ್ಲಿ ಇಟ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗಿ ಅದೆಲ್ಲ ಆ ಸಾಸಸ್ ಎಲ್ಲ ಏನು ಹಾಕಿರ್ತೀವಿ ನೋಡಿ ಅದೆಲ್ಲ ಚೆನ್ನಾಗಿ ಗೋಬಿಗೆ ಹಿಡಿಬೇಕು. ನೀವು ಬೇಕಿದ್ರೆ ಕಾರ್ನ್ಫ್ಲೋರ್ನು ಸಹ 1 ಸ್ಪೂನ್ ನೀರಿನಲ್ಲಿ ಕಲಿಸ್ಬಿಟ್ಟು ಅದನ್ನು ಸಹ ಈ ಟೈಮಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾಕೆಂದರೆ ಇದು ಫ್ರೈಡ್ ರೈಸ್ ಮಾಡ್ತಾ ಇರೋದ್ರಿಂದ ಅದ್ರದ್ದು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನ ಸ್ಕಿಪ್ ಮಾಡಿದ್ದೀನಿ. ಈಗ ಅನ್ನನೂ ಸಹ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಆರೋದಕ್ಕೆ ಒಂದು ಪ್ಲೇಟ್ಗೆ ಹಾಕಿ ಇಟ್ಟಿದ್ದೆ. ಅನ್ನ ಸಹ ಆರಿದೆ. ಬಿಸಿಯಾಗಿದ್ದಾಗೆ ಕಲಿಸ್ಬಿಟ್ರೆ ಅಷ್ಟು ಉದುದ್ರಾಗಿ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಆರಿಸ್ಕೊಂಡಿದ್ದೀನಿ ಅನ್ನನ. ಈಗ ಒಂದು ಸತಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಫ್ಲೇಮ್ನ ಚೆನ್ನಾಗಿ ಏನು ನಾವು ಕರ್ದಿಟ್ಕೊಂಡಿದ್ವಿ ಗೋಬಿ ಇರ್ಬೋದು, ಹಾಗೆಯೇ ಏನು ಸಾಸಸ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ವಿ ನೋಡಿ, ಅದೆಲ್ಲ ಚೆನ್ನಾಗಿ ಅನ್ನದ ಮೇಲೆ ಒಂದು ಲೇಯರ್ ರೀತಿ ಕುತ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನೀವು ಬೇಕಿದ್ರೆ ಸ್ವಲ್ಪ ತಿಂದ್ಬಿಟ್ಟು ಅನ್ನನ ಉಪ್ಪು ಖಾರ ನೋಡಿಕೊಂಡು ನೀವು ಕಮ್ಮಿ ಇತ್ತು ಅಂತಂದರೆ ಖಾರ ಪೆಪ್ಪರ್ ಪೌಡರ್ನ ಹಾಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಚಿಲ್ಲಿ ಪೌಡರ್ನು ಸಹ ಮೇಲೆ ಸ್ಪ್ರಿಂಕಲ್ ಮಾಡ್ಕೋಬೋದು. ಹಾಗೆಯೇ ಉಪ್ಪೇನಾದರೂ ಕಮ್ಮಿ ಇತ್ತು ಅಂತಂದರೆ ಅದನ್ನು ಸಹ ಟೇಸ್ಟ್ನ ಚೆಕ್ ಮಾಡಿಕೊಂಡು ನೀವು ಈ ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸ್ಕೊಂಡ್ಬಿಟ್ರೆ ಬಿಸಿ ಬಿಸಿ ಆದಂತಹ fried rice ready to serve ಅಂತಲೇ ಹೇಳ್ಬೋದು. ಸ್ಪ್ರಿಂಗ್ ಆನಿಯನ್ ಏನಾದರೂ ಇತ್ತು ಅಂತಂದರೆ ಅದನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈಗಿತ್ತು ನಮ್ಮ ಇವತ್ತಿನ ದಿನದ ವ್ಲಾಗ್ ಅಂತ ಹೇಳ್ತಾ, ಸೊ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ತುಂಬಾ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು ಈ ಒಂದು ರೆಸಿಪಿ ಅಂತ ಕೂಡ ಹೇಳ್ತಾ, thanks for watching. ಎಲ್ಲರಿಗೂ ಧನ್ಯವಾದಗಳು.